ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಊರವರು ಕಳಿಸಿ ಬಿಡಬೇಕಷ್ಟೆ, ಮತ್ತೇನಿಲ್ಲ.
ಹಾಂ ಹಾಂ ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿ ಬಂದೆ, ಗುತ್ತಿಗೆರೆಗೆ ಫೋನ್ ಬಂತು, ಹಾಗೆ ಬಂದೆ.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ.
ಇಲ್ಲ. ಸರ್, ನಿಮ್ಮ ಹೆಸರೆಂತ?
ಹಾಂ?
ನಿಮ್ಮ ಹೆಸರೆಂತ?
ಹರೀಶ್ ಅಂತೇಳಿ.
ಹಾಂ, ಡ್ರಿಂಕ್ ಮಾಡಿದ್ದೀರಾ?
ಹರೀಶ್. ಇಲ್ಲ.
ಇಲ್ಲ.
ನಮ್ಮ ನಿನ್ನೆ ನೈಟ್ ಮಾಡಿದ್ವಿ.
ಹಾಂ ಹಾಂ
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು.
ಹಾಂ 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 ಹಾಂ
ಆಯ್ತು. ಈಗ ನಮ್ಮದು ಇಲ್ಲಿದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ,
ಹಾಂ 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 ಹಾಂ
ನಾವು
ಸುಬ್ರಹ್ಮಣ್ಯ
ಅದು ನೂರಕ್ಕೆ ಫೋನ್ ಮಾಡಿ ಒಂದೊಂಟಲ್ಲಿ ಬಂದದ್ದು ಇವರು ಹೊಯ್ಸಳದವರು.
ಬಂದದ್ದು.
ಹಾಂ
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಲಿ ಉಂಟು.
ಹಾಂ ಹಾಂ
ಹಾಗೆ ನಾವು ಅಲ್ಲಿಂದ ಬಂದ್ವಿ. ಎಲ್ಲಿಂದ? ಸುಳ್ಯದಿಂದ.
ಹ್ಞೂ
ಆಯಿತಾ? ನನಗೆ ಹುಷಾರಿಲ್ಲ, ನನ್ನ ನಡಿಲಿಕ್ಕೆ ಆಗೋದಿಲ್ಲ ನನಗೆ.
ಹ್ಞೂ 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 ಹ್ಞೂ
ಸರ್, ನೀವು ಗಾಡಿ ತಗೊಂಡೋಗ್ಬೇಡಿ ಮಾತ್ರ.
ಯಾರು?
ಅಲ್ಲ, ಹುಷಾರಿಲ್ಲದ ಮೇಲೆ ನೀವು ಹೇಗೆ ಗಾಡಿ ತಗೊಂಡು ಹೋಗ್ತೀರಿ?
ಗಾಡಿ ತಗೊಂಡು ಹೋಗ್ಬೇಡಿ ನೀವು, ಆಟೆಲ್ಲ ಡ್ರೈವ್ ಮಾಡಬೇಡಿ.
ನೀವು ಸರ್, ನೀವು ಸುಬ್ರಹ್ಮಣ್ಯ ಅಲ್ಲ ಸರ್?
ಹಾಂ, ಅಲ್ಲ ಅಲ್ಲ,
ಅಯ್ಯೋ, ಕಡಬ.
ಅಲ್ಲ ಅಲ್ಲ, ಇವರು ಸುಳ್ಯದಲ್ಲಿ.
ಕಡಬ.
ಸುಳ್ಯ ಅಲ್ಲ?
ಹಾಂ, ಸುಳ್ಯ.
ನಾವು ಕಡಬದಿಂದ ಬಂದವರಲ್ಲ, ನಾವು ಸುಳ್ಯದಿಂದ ಬಂದವರು.
ಅದೇ ನೀವು ಗಾಡಿ ಹಿಡ್ಕೊಂಬೇಡಿ ಸರ್.
ಹಾಗೆ ನಾವು ಒಂದು ಒನ್ not to ಬರುವಾಗ ನಾವು ಅರ್ಜೆಂಟಾಗಿ ಬರಬೇಕಷ್ಟೆ.
ಹ್ಞೂ.
ನಾವು ಎಲ್ಲಿ ಪ್ಲೇಸಿಗೆ ಕೇಳಲಿಕ್ಕಿಲ್ಲ.
ಹ್ಞೂ
ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಅಂತ ಹೇಳಿದ್ದು, ಹಾಗೆ ನಾವು ಬಂದೆವು. ನಮ್ಮ ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ ಒನ್ not ಏಯ್ಟಿಗೆ ಫೋನ್ ಮಾಡಿ.
ನಾವು ಈ ಗಾಡೀಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ ಅಣ್ಣ. ಏನು ಗೊತ್ತುಂಟಾ, ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ. ಅರ್ಥ ಆಯ್ತಾ?
ಹ್ಞೂ ಡ್ರಿಂಕ್ ಮಾಡಿದ್ದೀರಿ ನೀವು, ನೋಡುವಾಗ ಇಬ್ಬರು ಸಹ ಗೊತ್ತಾಗ್ತದೆ.
ಯಾರು
ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೇಡಿ.
ಯಾವ
ಸರ್, ನಿಗ್ಲ ನಿಗ್ಲ ಇಚ್ಛೆ ಮಾಡ್ತಾರೆ ಬುಕ್ಕ.
ಇಲ್ಲ, ಮತ್ತೆ ಮಲ್ತಾರೆ, ಡ್ರಿಂಕ್ ಮಾಡ್ತಾರೆ ನಿಕ್ಲು ಇರು ಬಣ್ಣ ಇಜ್ಜಿಂದು.
ಯಾರು
ನೀವು ಮಾಲ್ತದಾರ
ನಿಕ್ಲು ಡ್ರಿಂಕ್ ಮಂತಾರೆ, ಮಂತಿಜ್ಜಿ ಬಣ್ಣ ಮಲ್ತಾರೆ ನಿಕ್ಲು ಮತ್ತಾ.
ಅದು ನಮಗೆ ಎಂತ ಗೊತ್ತುಂಟಾ,
ಪೋರ್ಚ್
ಯಾರು ತುಂಬ
ರಾತ್ರಿ ಇಡೀ ನಿದ್ರೆ
ತೊಂದರೆ ಇದ್ದಿ.
ಬ್ರ್ಯಾಂಡ್ ಇದ್ದೆ.
ಅತ್ತೆ ಬೋರ್ಚನ ಒಳ್ಳೆ ಸೈಡ್ ಪಾರ್ಟ್ ಜೆಪ್ಪೆ ತೊಂದರೆ ಇದ್ದಿ.
ಮಾಡಿರೋತ್ತಿಗೆ ನಮಗೆ ಆಗೋದಿಲ್ಲ.
ಅಂಡ ಮಾತ್ರ ಗಾಡಿ ಪತೊಂದು ಪೋರ್ಚ್
ನಿಕ್ಲು
ಯಾರನ್ನ
ನಿಗಲು.
ಎಂಕ್ಲು ಒಬ್ಬ ಗಾಡಿ.
ನಾವು ಹೋಗ್ತೇವೆ,
ಪೋರ್ಚ್ ಪೋರ್ಚ್ ಪೋರ್ಚ್
ಅವು ಏನಾರು
ನಾವು ಹೋಗ್ತೇವೆ.
ಆಯ್ತು ಹೆಚ್ಚು ಮುಖ ಹೆಚ್ಚು ಕಡಿಮೆ ಅಂಡ ತಗೊಂಡಂಗ್ಲೇ ಸರ್.
ಮಾಡಿಕೊಂಡಳಿ ಡಿಪಾರ್ಟ್ಮೆಂಟ್ ಗಾಡಿ ಹೆಚ್ಚು ಕಮ್ಮಿ ಅವೇ ಗೌರ್ಮೆಂಟ್ ಉಂಟಲ್ಲ.
ಏನು ಏನು ಎಂಕಲ ದಾಲ ಆತಿಜಿ.
ಅದು ನಿಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲತ್ತ ನಿಕ್ಲು ಅಂಚ ಒಂದು ಡ್ರಿಂಕ್ ಅಂತ ಹೋಯರ್ ಬಲ್ಲಿಂದು.
ಅಂದು ನಿಗ್ಲ ಹೆಚ್ಚೆ ಮಾತ್ರ ಎಕ್ಕಡ ಇದ್ದಾಯ್ತು ಬಿಡೋಕ.
ನಿಕ್ಲೆ ನಿಕ್ಲೆ ಎಂಕ್ಲೆ ಪನ್ಪನಕ್ಲು,
ಇಜ್ಜಪ್ಪ, ಸುಮ್ಮನೆ ಯಾಕೆ ಯಾಕೆ?
ನಿಕ್ಲೆ ಎಂಕ್ಲೆ ಪನ್ಪನಕ್ಲು ಪರ್ವತ್ ಪರ್ದು ಡ್ರೈವಿಂಗ್ ಮಲ್ಪೇರ ಬಲ್ಲಿಂದು.
ಅದೇ ಏನಾನ ತೊಂದರೆ ಇದ್ದಿ ಏನೋ ತೂನ ಗೊತ್ತಾಪುಂಡು ಅನ್ನ ಚೂರು ಮಾತ್ರ ಜಾಸ್ತಿ ಉಂಟು.
ಯಾರು?
ಅದು ಅಂತ ಅದು ಎಕ್ಸ್ ಸರ್ವಿಸ್ ಉಂಟು.
ನಾನು ಎಕ್ಸರ್ಸೈಸ್, ನನಗೆ ಎಂತ ಗೊತ್ತುಂಟಾ,
ಅಂದು ನಿಕ್ಲು ಎಂಕ್ಲೆ
ಅಂಡ ಅಷ್ಟು ಪನ್ಪುನ ಸರ್
ನನಗೆ
ಪನ್ಪನಕ್ಲತ್ತ ಸರ್.
ಅವು ಹೆಚ್ಚಿನ
ಹುಷಾರಿಲ್ಲ
ಸರ್, ನಿಕ್ಲೆ ಎಂಕ್ಲೆ ಪನ್ಪನಕ್ಲು, ನಿಕ್ಲು ಅಂಚ ಮಲ್ಪೇರ ಬಲ್ಲಿ.
ಅಂತ ಇತ್ತಿಲ್ಲ.
ನೋಡಿ. ನಾವು ಇಲ್ಲಿ ಎಂತ ಗೊತ್ತುಂಟಾ, ಊಟ ತೆಗೆದಿಟ್ಟಿದ್ದೆವು, ಅಷ್ಟೊತ್ತಿಗೆ ಫೋನ್ ಬಂತು, ಅಲ್ಲಿಂದ ಹಾಗೆ ಬಂತು.
ಒಳ್ಳೆ ತೊಂದರೆ ಇದ್ದಿ ಅದು ಅಂಡ ಜಾಗ್ರತೆ ಕೊಡತ್ತ ಪೋಪನೆಗೆ.
ಅಲ್ಲಿ ಇನ್ನೂ ಊಟನೂ ಮಾಡಿಲ್ಲ ಇನ್ನೂ ಎಂತ.
ಸರಿ ಸರಿ.
ಅಲ್ಲ, ಎಂಕಲೆ ಬರ್ತಾರೆ ಅಗ್ಲೇ. ಅದೇ ಊರ್ನವು ಮಾತ್ರ.